ಯಾವ ಊರಿದು? ಎಷ್ಟಿದು ಹೋರಿ?
3 ಲಕ್ಷ.
3 ಲಕ್ಷ. ಏನು ಮಾರಾಟಕ್ಕೆ ಇಡ್ತಾ ಇದ್ದೀರಾ, ಬರೀ
ಮಾರಕ್ಕಲ್ಲ, ಬಿತ್ತನೆಗೆ ಅಂತ ಇಟ್ಕೊಂಡಿರೋದು ನಾವು.
ಬಿತ್ತನೆಗಂತ ಇಟ್ಕೊಂಡಿರೋದು?
ಹಸುಗಳು ಬರ್ತವೆ ಕ್ರಾಸಿಂಗಿಗೆ, ಅದಕ್ಕೆ ಇದಕ್ಕೆ ಮಾಡ್ಕೊಂಡಿರೋದು ನಾವು.
ಹಾಂ. ಈಗ ಅಕ್ಟೋಬರ್ 2ನೇ ತಾರೀಕು ಸಪ್ಪಲಮ್ಮ ದೇವಸ್ಥಾನದ ಹತ್ರ ಎತ್ತುಗಳ್ದು ಇದು ಸೌಂದರ್ಯ ಪ್ರದರ್ಶನ ಐತೆ, ಸ್ಪರ್ಧೆ.
ಹಾಂ,
ಅದಕ್ಕೇನಾರ ಕರ್ಕೊಂಡು ಹೋಗ್ತೀರಾ?
ಕರ್ಕೊಂಡು ಹೋಗ್ತೀವಿ.
ಹಾಂ
ಎಲ್ಲೇ ಪ್ರೋಗ್ರಾಮ್ ಆದ್ರೂ ಹೊಡ್ಕೊಂಡು ಹೋಗ್ತೀವಿ.
ಹಾಂ
ಗದ್ಲೆಯಲ್ಲಿ ಈಗ ಬಿಟ್ವಿ,
ಎಲ್ಲೆಲ್ಲಿ ಪ್ರೋಗ್ರಾಮು ನಡೀತಾ ಇರ್ತದೋ ಅಲ್ಲೆಲ್ಲನೂ ನಾವು ಹಾಕ್ಕೊಂಡು ಹೋಗ್ತೀವಿ.
ಗದ್ಲೆಯಲ್ಲಿ ಈಗ ಬಿಡ್ತಾ ಇದೀವಿ.
ಹಾಂ
ಅವರೆಲ್ಲ
ಹಾಂ
ಈ ಗದ್ಲಪಾಳ್ಯದಲ್ಲಿ ಬೀಜದವ್ರಿ.
ಘಾಟಿ ಜಾತ್ರೆಗೂ ಹೋಗ್ತೀವಿ,
ಹಾಂ
ಹಾಂ,
ಹಾಡನಹಳ್ಳಿಗೂ ಹೋಗ್ತೀವಿ, ಸೊಪ್ಲಮ್ಮನ ಜಾತ್ರೆ
ಹಾಂ.
ಸಪ್ಲಮ್ ದೇವಸ್ಥಾನ ಎಲ್ಲಿದ್ದೀವಿ ಈಗ?
ಹತ್ರನೂ ಹೋಗ್ತೀವಿ.
ರಾತ್ರಿ ದಿನ ನಮ್ಮ ಹಾಡೋನಹಳ್ಳಿಯಲ್ಲಿ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಕಾರ್ಯಕ್ರಮನ ಆಯೋಜಿಸಿದ್ವಿ. ತಮಗೆಲ್ಲ ಗೊತ್ತಿರ್ಬೋದು, ಇಡೀ ರಾಜ್ಯ ವ್ಯಾಪ್ತಿ ಅದೊಂದು ಒಳ್ಳೆ ಒಂದು ಕಾರ್ಯಕ್ರಮ. ಅದ್ರ ಜೊತೆಗೆ ರೈತರಿಗೂ ಒಳ್ಳೆ ಒಂದು ವೇದಿಕೆ. ನಮ್ಮ ಉದ್ದೇಶ ಇರೋದಷ್ಟೇ, ನಮ್ಮ ಸಂಘಟನೆ ಉದ್ದೇಶ ಇರೋದಷ್ಟೇ, ರೈತರಿಗೆ ವೇದಿಕೆಗಳನ್ನ ಅತಿ ಹೆಚ್ಚಾಗಿ ಕಲಿಸ್ಕೊಡ್ಬೇಕು. ಈಗ ನಾವು ವೇದಿಕೆಗಳು ಕಲಿಸ್ಕೊಟ್ಟಿಲ್ಲ ಅಂದರೆ ಬೇರೆ ಬೇರೆ ವಿಭಿನ್ನವಾಗಿ ಬೇರೆ ಬೇರೆ ರಾಜಕೀಯ ವೇದಿಕೆಗಳಾಗಿರ್ಬೋದು, ಮತ್ತು ಕ್ರಿಕೆಟ್ ಟೂರ್ನಮೆಂಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಆನಂತರ ಥ್ರೋಬಾಲ್ ಎಕ್ಸೆಟ್ರಾ ಏನೇ ವೇದಿಕೆಗಳು ಯಾಕೆ ಹೆಚ್ಚಿಗೆ ಮಾಡ್ತಾರೆ ಅಂದರೆ ಪ್ರತಿಭೆಗಳನ್ನ ಗುರುಸೋಕ್ಕೋಸ್ಕರ. ಸೊ ಅದೇ ಥರ ನಮ್ಮ ಹಳ್ಳಿಕಾರ ಹಸುಗಳು ಅಂದರೆ ರೈತರಿಗೋಸ್ಕರ ವೇದಿಕೆಗಳು ಅತಿ ಹೆಚ್ಚಾಗಿ ಬಂದರೆ ರೈತರಿಗೆ ಅದು ಅನುಕೂಲ ಆಗುತ್ತೆ. ರೈತರು ಒಂದು ಒಳ್ಳೆ ವೇದಿಕೆಗಳಲ್ಲಿ ಗುರುಸ್ಕೊಂತಾರೆ ಅನ್ನೋದು ನಮ್ಮ ಆಸೆ. ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಈ ಒಂದು ಹಳ್ಳಿಕಾರ್ ಫ್ಯಾಷನ್ ಶೋನ ಎರಡನೇ ವರ್ಷದ ಕಾರ್ಯಕ್ರಮವನ್ನು ನಾವು ಸಪ್ಲಮ್ಮ ದೇವಸ್ಥಾನ ಹತ್ರ ಆಯೋಜಿಸಿದ್ದೀವಿ. ಅದನ್ನು ಯಾವ ಥರ ಮಾಡ್ತೀವಿ, ಯಾವ ಥರ ಇರುತ್ತೆ ಅನ್ನೇಳಿ ನಾನು ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೇನೆ. ನಮ್ಮ ಭಾಗದಲ್ಲಿ ಬೀಜದೋರಿ ಇದೊಂದೇ ಇರೋದು, ಗದ್ಲಪಾಳ್ಯ ಘಾಟಿ ಮುಖ್ಯ ರಸ್ತೆಯಲ್ಲೇ ಬರುತ್ತೆ. ಈ ಒಂದು ಬೀಜದ ಹೋರಿ ಸದುಪಯೋಗ ಎಲ್ಲ ರಾಜ್ಯದ ನಮ್ಮ ಭಾಗದ ರೈತರು ಇದನ್ನು ಪಡ್ಕೊಳ್ಳಿ. ಯಾಕಂದರೆ ಒಳ್ಳೆ ಬಿತ್ತನೆ ಬರುತ್ತೆ ಇದರಿಂದ. ಸೊ ನಾವು ಬಿಡಿಸಿದ್ದೀವಿ, ನಮ್ಮದು ಚೆನ್ನಾಗಿದೆ. ಸೊ ಆ ದೃಷ್ಟಿಯಿಂದ ದಯವಿಟ್ಟು ಎಲ್ಲ ನಮ್ಮ ಭಾಗದ ರೈತರು ಈ ಒಂದು ಬೀಜದ ಹೋರಿಯನ್ನು ಏನು ಕ್ರಾಸಿಂಗ್ ಮಾಡ್ಕೊತಾರೆ, ಬಂದು ಇಲ್ಲಿ ಕ್ರಾಸಿಂಗ್ ಮಾಡ್ಕೊಳ್ಳಿ. ಒಳ್ಳೆ ರೀತಿಯಾದ ಕರುಗಳನ್ನ ಹುಟ್ಟುತ್ತೆ ಅಂತಲೇ ಹೇಳ್ಬೋದು.
ಈಗ 2ನೇ ತಾರೀಕು ನಡೆಯುವ ಫ್ಯಾಷನ್ ಶೋಗೆ ಎಷ್ಟು ಹಸುಗಳು ಬರ್ತಾವಂತ?
ಸರ್, ಹೋದ ಸತಿ ಒಂದು 80ರಿಂದ 90 ಜೊತೆ ಬಂದಿದ್ವು. ಈ ಸತಿ ನಿರೀಕ್ಷೆ ಇನ್ನೂ ಜಾಸ್ತಿ ಇದೆ ಸರ್. ನನ್ನ ಒಂದು ಲೆಕ್ಕಾಚಾರಕ್ಕೆ ಒಂದು 200 ಜೊತೆ ಮೇಲೆ ಬರೋ ನಿರೀಕ್ಷೆಗಳಿದೆ. ಯಾಕಂದರೆ ಈ ಸರಿ ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ. ಅದು ಯಾವ ಥರ ಮಾಡ್ತೀವಿ ಅಂತೇಳಿ ಮುಂದಿನ ತಮಗೆ ತಿಳಿಸ್ಕೊಡ್ತೀವಿ ಮುಂದಿನ ಒಂದು ದಿನಾಂಕದಲ್ಲಿ ಅಂತಲೇ ಹೇಳ್ಬೋದು.
ಸಿಕ್ಬಿಡ್ತವೆ
9008744520.
ಇವರು ಈ ಭಾಗದ ರೈತರು, ಯಾಕಂದರೆ ಬೀಜದ ಓನರು.
ರೈತರು.
ದಯವಿಟ್ಟು ಯಾರ ನಿಮಗೆ ಹಸುಗಳನ್ನ ಕ್ರಾಸಿಂಗ್ ಮಾಡಿಸ್ಕೋಬೇಕಾದ್ರೆ ಆ ನಂಬರ್ಗೆ ಕರೆ ಮಾಡಿ ಅವ್ರಿಗೆ ಸಿದ್ಧತೆ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು.
ಏನು ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಹ್ಞೂ.